ಕಾಡುಗೊಲ್ಲ ಸಮುದಾಯದ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ chitradurga ಜಿಲ್ಲೆಯ Challakere ತಾಲೂಕಿನ ತಳಕು ಸಮೀಪದ ಗುಡ್ಡದ ಮೇಲಿನ ಸಾಂಸ್ಕೃತಿಕ ವೀರ ಎತ್ತಪ್ಪ ದೈವದ ಸಮಾಧಿ ಅಭಿವೃದ್ಧಿ ಕಾಮಗಾರಿಯು ಅನುದಾನದ ಕೊರತೆಯಿಂದ ಸ್ಥಗಿತಗೊಂಡಿದೆ.
ಬುಡಕಟ್ಟು ಸಂಸ್ಕೃತಿಯ ಸಾಂಸ್ಕೃತಿಕ ಕೇಂದ್ರವಾದ ಎತ್ತಪ್ಪನ ಗುಡ್ಡದ ಪ್ರದೇಶದಲ್ಲಿ ಶುದ್ಧ ಕುಡಿಯುವ ನೀರು, ವಿದ್ಯುತ್, ಶೆಡ್ ನಿರ್ಮಾಣ ಮುಂತಾದ ಮೂಲಸೌಕರ್ಯ ಕಲ್ಪಿಸುವ ಸಲುವಾಗಿ 2021ನೇ ಸಾಲಿನಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಗಿರಿಜನ ಉಪಯೋಜನೆ ಅಡಿಯಲ್ಲಿ ಸರ್ಕಾರ ಮಂಜೂರು ಮಾಡಿದ್ದ 1.25 ಕೋಟಿ ಅನುದಾನದಲ್ಲಿ ಕೇವಲ 33 ಲಕ್ಷ ಮಾತ್ರ ಬಿಡುಗಡೆಯಾಗಿದೆ. ಈಗ ಬಿಡುಗಡೆಯಾಗಿದ್ದ 33 ಲಕ್ಷ ಅನುದಾನದಲ್ಲಿ 2 ಅಡಿ ಅಗಲ, 7 ಅಡಿ ಉದ್ದದ 3 ಲೋಡ್ ಹಾನಗಲ್ ಬಂಡೆ, 5 ಲೋಡ್ ಸೈಜುಗಲ್ಲು, 10 ಲೋಡ್ ಮೆಟ್ಟಿಲಿಗೆ ಹಾಸುವ ಬಂಡೆಯನ್ನ ಗುಡ್ಡದ ಪ್ರದೇಶಕ್ಕೆ ಸರಬರಾಜು ಮಾಡಲಾಗಿದೆ. ಗುಡ್ಡದ ಬುಡದಿಂದ ಮೇಲ್ಭಾಗದವರೆಗೆ ಚಪ್ಪಡಿ ಕಲ್ಲಿನ ಮೆಟ್ಟಿಲು ನಿರ್ಮಿಸಿರುವ ಸಲುವಾಗಿ ದಟ್ಟವಾಗಿ ಬೆಳೆದಿದ್ದ ಗಿಡಮರಗಳನ್ನು ಹಟಾಚಿ ಯಂತ್ರದ ಮೂಲಕ ತೆರವುಗೊಳಿಸಲಾಗಿದೆ. ಉಳಿದ ಕಾಮಗಾರಿಗಳು ಹಣಕಾಸಿನ ಕೊರತೆಯಿಂದ ನೆನೆಗುದಿಗೆ ಬಿದ್ದಿವೆ. ಗುಡ್ಡ ಹತ್ತಲು ದಾರಿಯುದ್ದಕ್ಕೂ ನಿರ್ಮಿಸಲಾಗಿರುವ ಕಲ್ಲಿನ ತಡೆಗೋಡೆ ಅಲ್ಲಲ್ಲಿ ಕುಸಿದು ಬಿದ್ದಿದೆ. ಮೆಟ್ಟಿಲು ನಿರ್ಮಿಸಿರುವ ಜಾಗದಲ್ಲಿ ಮಳೆ ನೀರಿನ ರಭಸದಿಂದ ಕೊರಕಲು ಉಂಟಾಗಿದೆ. ಹೀಗಾಗಿ ಗುಡ್ಡದ ಮೇಲಿನ ದೇವರ ಸಮಾಧಿ ಪ್ರದೇಶಕ್ಕೆ ಹೋಗಲು ಭಕ್ತರು ಹರಸಾಹಸ ಪಡುವಂತಾಗಿದೆ. ಇನ್ನು ಈ ಬಗ್ಗೆ ಕಾಡುಗೊಲ್ಲ ಸಮಾಜದ ಅಧ್ಯಕ್ಷ ರಾಜಣ್ಣ ಏನ್ ಹೇಳಿದ್ದಾರೆ ನೋಡಿ.
ಒಂದು ಐತಿಹಾಸಿಕ ಈ ಒಂದು Challakere ತಾಲೂಕಿನಲ್ಲಿ ಇದೊಂದು ಐತಿಹಾಸಿಕ ಗುಡ್ಡ ಅಂತೇಳಿ ಕರಿತೀವಿ. ಯಾಕಂದರೆ ಇದಾದ ಒಂದು ವಿಶೇಷತೆ ಇದೆ ಪುರಾತನ ಕಾಲದಿಂದಲೂ. ಇದೊಂದು ತಳಕಿನ ಗುಡ್ಡ ಮತ್ತು ಎತ್ತಪ್ಪನ ಗುಡ್ಡ ಅಂತ ಸಹ ಕರಿತಾ ಇದ್ವಿ ಇದಕ್ಕೆ. ಯಾಕಂದರೆ ಸುತ್ತಮುತ್ತಲಿನ ಮತ್ತು ಈ ಕಡೆ ನೆರೆ ಜಿಲ್ಲೆಗಳು ಮತ್ತು ನೆರೆ ರಾಜ್ಯದಿಂದ ಇದಕ್ಕೆ ಹೆಚ್ಚಿನ ಆಷಾಢ ಮತ್ತು ಶ್ರಾವಣ ಮಾಸದಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಇದಕ್ಕೆ ಯಾವುದೇ ರೀತಿ ಮೂಲಸೌಕರ್ಯ ಇಲ್ಲದ ಕಾರಣ ಕಳೆದ ಸರ್ಕಾರದಲ್ಲಿ ಇದಕ್ಕೆ ಮೂಲಸೌಕರ್ಯ ಕಲ್ಪಿಸ್ಬೇಕಂತ ಹೇಳ್ಬಿಟ್ಟು ಎಲ್ಲ ಒತ್ತಾಯ ಮಾಡಿದಾಗ ಕಳೆದ ಸರ್ಕಾರದಲ್ಲಿ ಇದಕ್ಕೆ ಒಂದು ಕೋಟಿ 1.25 ಕೋಟಿ ರೂಪಾಯಿ ಅನುದಾನವನ್ನು ಸರ್ಕಾರ ಮಂಜೂರು ಮಾಡಿತ್ತು. ಮಂಜೂರು ಮಾಡಿ ಅದೇನಂತಂದರೆ ಲೆಕ್ಕಕ್ಕೆ ಉಂಟು ಆಟಕ್ಕಿಲ್ಲ ಅನ್ನೋ ಲೆಕ್ಕಕ್ಕೆ ಥರ ಆಗಿದೆ. ಯಾಕಂದರೆ ಇರ್ತಕ್ಕಂಥ ಗುಡ್ಡ ಮೊದಲು ಹತ್ತಿ ಹೋಗೋದಕ್ಕೆ ಈ ಮೊದಲು ಕಾಡು ದಾರಿ ಮಾಡಿರ್ತಕ್ಕಂಥದ್ದು ಹತ್ತಿ ಹೋಗೋಕ್ಕೆ ಭಾಳ ಚೆನ್ನಾಗಿತ್ತು. ಆದರೆ ಇವತ್ತು ರಸ್ತೆ ಮಾಡ್ತು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೆಡಿಸಿ ಇದಕ್ಕೆ 3 ವರ್ಷ ಆದ್ರೂ ರಸ್ತೆ ಇದಕ್ಕೇನು ಮೆಟ್ಲಾಕ್ತು ಅಂತ ಹೇಳ್ತಕ್ಕಂಥ ಕಾಮಗಾರಿ ಆಗಿಲ್ಲ. ಇವಾಗ ಮೆಟ್ಲಾಗ್ತಿದ್ದಕ್ಕೆ ಮಳೆ ಬಂದು ಕೊರಕಲು ಬಿದ್ದು ನೋಡ್ತಾ ಇದ್ರೆ ಈಗ ಯಾರೇ ಒಬ್ಬ ಮನುಷ್ಯನ ಮೇಲೆ ಹತ್ತಿ ಹೋಗ್ಬೇಕಂದ್ರೆ ಭಾರಿ ಸಮಸ್ಯೆ ಆಗ್ತಾ ಇದೆ, ಹತ್ತಿ ಹೋಗೋಕ್ಕಾಗ್ತಿಲ್ಲ. ಆದ್ರಿಂದ ಈ ಒಂದು ಏನು ಸರ್ಕಾರ ಇದಕ್ಕೆ ಅನುದಾನವನ್ನು ಏನೋ ಅನೌನ್ಸ್ ಮಾಡಿತ್ತು, ಅದರಲ್ಲಿ 33 ಲಕ್ಷ ಬಿಡುಗಡೆ ಮಾಡಿದೆ ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. 33 ಲಕ್ಷಕ್ಕೆ ಏನು ಬೇಕೋ ಅದಕ್ಕೆ ನಾವು ಮೆಟೀರಿಯಲ್ಸ್ ಇದು ಮಾಡಿದ್ದೀವಿ, ಇನ್ನು ಉಳಿಕೆ ಇರ್ತಕ್ಕಂಥ ಅನುದಾನ ಸರ್ಕಾರದಿಂದ ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದ್ದರಿಂದ ಮಾನ್ಯ ಸರ್ಕಾರ ಏನಿದೆ ಇವತ್ತು ಇದ್ರ ಬಗ್ಗೆ ಗಮನ ಹರಿಸಿಬಿಟ್ಟು ಉಳಿದಿರ್ತಕ್ಕಂಥ ಅನುದಾನವನ್ನು ಬಿಡುಗಡೆ ಮಾಡಿ ಈ ಒಂದು ಎತ್ತಪ್ಪನ ಗುಡ್ಡನ ಒಂದು ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ ಅನುವು ಮಾಡಿಕೊಡ್ಬೇಕಂತೇಳಿ ನಾನು ಈ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ.